ಮಾನವಾದದ್ದು ಹೌದು, ಅದುವೇ ಸಮೃದ್ಧಿಯ ಸಂಕೇತ. ಆ ಸಮೃದ್ಧಿಯ ಬೆಳಕನ್ನು ದೀಪ ಬೆಳಗುವ ಮೂಲಕ ಪ್ರಾರಂಭಿಸೋಣ. ವೇದಿಕೆ ಮೇಲಿರುವಂತಹ.
ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಸರಗೂರಿನ J S S ಬಾಲಕಿಯರ ಕಾಲೇಜಿನಲ್ಲಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಬಿ, ಪ್ರಖ್ಯಾತ ಸ್ತ್ರೀರೋಗ ತಜ್ಞರು, ಸರಗೂರು ಸರ್ಕಾರಿ ಆಸ್ಪತ್ರೆ ಹಾಗೂ ಗೌರವ ಅತಿಥಿಗಳಾಗಿ ಶ್ರೀ ಪ್ರಸನ್ನಕುಮಾರ್, ಆರಕ್ಷಕ ವೃತ್ತ ನಿರೀಕ್ಷಕರು, ಸರಗೂರು ಇವರು ಆಗಮಿಸಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಕೆ ಎಸ್ ಮದೇಸ್ವಾಮಿಯವರು ವಹಿಸಿಕೊಂಡಿದ್ದರು. ಈ ಕಾಲೇಜಿನಲ್ಲಿ ನಡೆದಂಥ ಕಾರ್ಯಕ್ರಮವನ್ನು ಈ ವಿಡಿಯೋದ ಮೂಲಕ ನೋಡೋಣ. ಅದಕ್ಕೂ ಮುಂಚೆ ನನ್ನ Hosadenu Guru ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಆ, ಸ್ವಲ್ಪ ನಾನು ಕೇಳೋದಕ್ಕೆ ನೀವು ಉತ್ತರಗಳು ಹೇಳಿದ್ರೆ ನನಗೆ ಕಂಟಿನ್ಯೂ ಮಾಡೋದಕ್ಕೆ ಈಸಿ ಆಗುತ್ತೆ.
Yes, sir.
ಇದ್ರಲ್ಲಿ ಯಾವುದು ತಪ್ಪು ತಿಳ್ಕೊಳ್ಬಾರ್ದು. ಆ? ಏನಾದ್ರು ನಾನು ಹೇಳ್ಬಿಟ್ರೆ ನನ್ನ ಬಗ್ಗೆ ಏನಾದ್ರು ಅಂತಾರೆ, ಅಯ್ಯೋ ಎಲ್ಲರೂ ನನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಭಾವನೆಗಳು ಬೇಡ. ಇದು ಜಸ್ಟ್ ಫಾರ್ ಇನ್ಫಾರ್ಮೇಶನ್ ಶೇರಿಂಗ್ ಅಷ್ಟೇ. ಆ? ನಿಮ್ಗೆ ಸ್ವಲ್ಪ ನನಗೆ ಕಾನೂನು ಬಗ್ಗೆ ಗೊತ್ತಿರೋದ್ರಿಂದ ಅದನ್ನ ನಾನು ನಿಮ್ಗೆ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗಾಗಿ ನಂಗೆ ಸ್ವಲ್ಪ ಇನ್ಪುಟ್ ಇದ್ರೆ ಆ, ನಿಮ್ಮ ಒಪಿನಿಯನ್ ತಿಳಿಸ್ಕೊಡಿ. ಪೊಲೀಸ್ ಸ್ಟೇಷನ್ಗೆ ಎಷ್ಟು ಜನ ಬಂದಿದ್ದೀರಾ ಟೀಚರ್ಸ್ಗಳನ್ನ ಬಿಟ್ಟು? One two three four five six seven eight nine ten. Okay, ನಾವು ಸೆಕೆಂಡ್ ಒನ್ ಈಗ ಆನರ್ ಮಾಡೋದಲ್ಲ, ನೀನಪ್ಪ ರಂಜಿತಾ. ಓಕೆ, ಏನಕ್ಕೆ ಬಂದಿದ್ದಪ್ಪ? ಮೈಕ್ ಇದ್ರೆ ಒಂದ್ ಸ್ವಲ್ಪ ಅವ್ರು ಕೊಟ್ರೆ. ಆ, ರಂಜಿತಾ ಅವರು ಏನಕ್ಕೆ ಸ್ಟೇಷನ್ಗೆ ಬಂದಿದ್ದದ್ದು?
ಸರ್, ನನ್ನ ನನ್ನ ಡ್ರೀಮ್ ಇರೋದೇ ಪೊಲೀಸ್ ಆಫೀಸರ್ ಆಗಬೇಕಂತ. ಸೊ ನಾನು ಅದನ್ನು ವಿಸಿಟ್ ಮಾಡೋಕ್ಕೋಸ್ಕರ ಸರಗೂರು ಪೊಲೀಸ್ ಸ್ಟೇಷನ್ ಬಂದಿದ್ದೆ.
ಸ್ಟೇಷನ್ ಬಂದಿದ್ರಾ? ಆ, ಏನ್ ಅನ್ನಿಸ್ತು?
ಸರ್, ಅಂದರೆ ಸರ್, ಸ್ವಲ್ಪ ಜನಕ್ಕೆ ಅದು ಫಸ್ಟು ಬಂದಾಗ ಸ್ವಲ್ಪ ಭಯ ಅನ್ಸ್ಬೋದು, ಅಥವಾ ಸರ್ ಅಲ್ಲಿ ಹೋದಾಗ ಅಲ್ಲಿ ವಾತಾವರಣ ಸ್ವಲ್ಪ ಭಯ ಅನ್ಸ್ಬೋದು. ಬಟ್ ನನಗೆ ಹೋದಾಗ ಅಲ್ಲಿ ಒಂದು ಪೀಸ್ ಆಫ್ ಮೈಂಡ್ ಸಿಕ್ತು, because.
ನನ್ನ ಇಂಟೆನ್ಷನು. ಸೊ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಕಂಡ್ರು ನನಗೆ ಒಂದು ಅವ್ರು ಏನೋ ಯೂನಿಫಾರ್ಮ್ ಹಾಕೋರೆ ನಾನು ಅದನ್ನೇ ಹಾಕೋಬೇಕು ಅನ್ನೋ ತರ ಮೈಂಡ್ ಸೆಟ್ಟು.
ಯಾಕೆ?
ಸರ್ ಅಂದ್ರೆ ಸರ್ ಸರ್ ಆಗುತ್ತೆ ಸರ್, ನಾನು ಡಿಪಾರ್ಟ್ಮೆಂಟ್ ಹೋಗ್ಬೇಕು ಅಂತ ಎರಡೇ ಮೂರು ಡಿಪಾರ್ಟ್ಮೆಂಟ್ ಹೋಗ್ಬೇಕು ಅಂತ ಚಿಕ್ಕ ವಯಸ್ಸಿನ ಡ್ರೀಮ್ ಇತ್ತು. Because ಅಂದ್ರೆ ಟೀಚರು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಡಾಕ್ಟರ್ ಮೂರು ಸೇವೆಗಳು ತಗೋಬೇಕು. ಯಾಕಂದ್ರೆ ಇದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ನೀಡುವಂತ ಜಾಬ್ ಅಂತ ನನ್ನ ಇಂಟೆನ್ಷನು. Because ಈ ಸೈನ್ಸ್ ತಗೋ ನನ್ನ ಫೀಲ್ಡ್ ಬಂದಿರೋ.
ಎಲ್ಲ ಸರಿ ಇಲ್ಲ, ಒಳ್ಳೆಯವರೆಲ್ಲ, ಇವರೆಲ್ಲ ಕೆಟ್ಟವರು, ಹೋದ ತಕ್ಷಣ ಬೈತಾರೆ, ಕೆಟ್ಟದಾಗಿ ಹೇಳ್ತಾರೆ ಅಂತ ತಿಳ್ಕೊಂಡಿರ್ತೀರ. ಇನ್ನು ಕೆಲವರು ಬಿಡಪ್ಪ ಪೊಲೀಸು ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಹಾಗೆ ವಿಭಿನ್ನ ಅಭಿಪ್ರಾಯಗಳು ಜನರಲ್ ಇರುತ್ತೆ. ಈ ಅಭಿಪ್ರಾಯಗಳು ನೀವು ಬರೋದಕ್ಕೆ ಕಾರಣ ಏನು? ಎಲ್ಲಿ ನೋಡಿರ್ತೀರಿ ನೀವು ಇದನ್ನ? ಫಿಲಿಂನಲ್ಲಿ, ಆಮೇಲೆ ಟಿವಿನಲ್ಲಿ ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಮಕ್ಕಳ, ನೀವು ಫಿಲಿಮಲ್ಲಿ ನೋಡಿರೋ ಪೊಲೀಸ್ಗೂ ರಿಯಾಲಿಟಿಗೂ ತುಂಬಾ ವ್ಯತ್ಯಾಸ ಇದೆ. ಫಿಲಿಮಲ್ಲಿ ತೋರ್ಸಿದ್ರೆ ಹೀರೋ ಆಗಿ ತೋರಿಸ್ತಾರೆ, ಇಲ್ಲ ಅಂದ್ರೆ ವಿಲನ್ ಆಗಿ ತೋರಿಸ್ತಾರೆ, ಆಯ್ತಾ? ಹೀರೋ ಆಗಿ ತೋರಿಸ್ತಾ ಇರುವಾಗ ಅವನೇ ಸೂಪರ್ ಮ್ಯಾನ್, ಆಯ್ತಾ? ಏನ್ ಐವತ್ತು ಜನ ಬಂದ್ರು ಹೊಡೆದು ಬಿಸಾಕ್ಬಿಡ್ತಾನೆ, ಆಯ್ತಾ? ಎಂತ ಏನಿದ್ರು ಎಲ್ರೂ ಗನ್ ತಗೊಂಡು ಶೂಟ್ ಮಾಡ್ಬಿಡ್ತಾನೆ ಅನ್ನೋದು ಹೀರೋಯಿಸಮ್ ತೋರಿಸುವಾಗ. ಅದೇ ವಿಲನ್ ಆಗಿ ತೋರಿಸುವಾಗ ತುಂಬಾ ಕೆಟ್ಟಾಗಿ ತೋರಿಸ್ತಾರೆ. ಅವನೇ ಮಹಾನ್ ರಾಕ್ಷಸ ಅಂತರ, ಅವನೇ ಇಡೀ ಲೋಫರ್ ತರ, ಅವನೇ ಕಿತ್ತೋಗಿರೋ ತರ ಬಿಂಬ ಬರೋ ತರ, ಆ, ನಿಮ್ ಮನ್ಸಲ್ಲಿ ಕಲ್ಪನೆ ಬರೋ ತರ ತೋರಿಸ್ತಾ ಇರ್ತಾರೆ. ಅದು ಜಸ್ಟ್ ಫಾರ್ ಫಿಲಿಂ. ಫಿಲಿಂನಲ್ಲಿ ಅವರು ಆ ಸ್ಟೋರಿಗೆ ತಕ್ಕ ಹಾಗೆ ಆ ಪಾತ್ರನ ಕ್ರಿಯೇಟ್ ಮಾಡಿರ್ತಾರೆ, ಅದು ರಿಯಾಲಿಟಿ ಅಲ್ಲ. ಪೊಲೀಸ್ ಯಾರು? ನಾನು ಯಾರು? Police circle inspector. ಎಲ್ಲಿಂದ ಬಂದಿದ್ದೀನಿ ನಾನು? ಎಲ್ಲಿಂದ ಅಲ್ಲ, ನಾನು ಎಲ್ಲಿಂದ ಈ ಪೊಲೀಸ್ ಕೆಲಸ ಸಿಗಕ್ಕಿಂತ ಮೊದಲು ನಾನು ಎಲ್ಲಿದ್ದೆ? ಹ? ಎಲ್ಲಿದ್ದೆ? ನೀವೆಲ್ಲ ನಿಮ್ಮ ಊರಲ್ಲಿದ್ರೆ ಬಿಡಿ ಸರ್, ನಮ್ಗೇನ್ ಗೊತ್ತು ಅಂತೀರಾ? ಜನರಲ್ ಆಗಿ ನಾನು ಸೊಸೈಟಿಯಿಂದನೇ ಬಂದಿದ್ದೀನಿ, ನಾನು ಫ್ಯಾಮಿಲಿಯಿಂದನೇ ಬಂದಿದ್ದೀನಿ. ನನಗೂ ಅಪ್ಪ ಅಮ್ಮ ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅಣ್ಣ ತಮ್ಮ ಇದ್ದಾರೆ. ನಾವು ಸಹ ನಿಮ್ಮ ಹಾಗೆ ಗ್ರಾಮೀಣ ಭಾಗದಿಂದ ಒಂದು ವಿಲೇಜಿಂದನೇ ಬಂದಿದ್ದೀವಿ. ನಿಮ್ಮಲ್ಲಿರೋ ಗುಣಗಳೇ ನಮ್ಮಲ್ಲೂ ಸಹ ಇದೆ. ಆದ್ರೆ ಕೆಲವು ಕಾನೂನುಗಳನ್ನ ಪಾಲನೆ ಮಾಡಬೇಕಾದ್ರೆ ಕೆಲವು ಸಲ ನಾವು ಕಠಿಣವಾಗಿರ್ಬೇಕಾಗುತ್ತೆ. ಎಲ್ರಿಗೂ ಒಂದೇ ತರ ಇರಕ್ಕಾಗಲ್ಲ. ಕೆಲವ್ರಿಗೆ ತಪ್ಪು ಮಾಡಿ ಬಂದವ್ರಿಗೂ ಆರ ಕಳ್ಸಕ್ಕಾಗುತ್ತಾ?
ಈಗ ನಿಮ್ಮಲ್ಲಿ ಕೆಲವ್ರಿಗೆ ಅಷ್ಟೇ ಹಾರ ಹಾಕಿದ್ರು, ಹೌದಾ? ಯಾಕೆ? ಅವ್ರು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾರೆ, ಒಂದು ಸಾಧನೆ ಮಾಡಿದ್ದಾರೆ ಅಂತ. ಮಿಕ್ತವರೆಲ್ಲ ಕ್ಲಾಪ್ಸ್ ಮಾಡಿದ್ರು. ಹಾಗೆ ಫೇಲ್ ಆಗಿರೋರು ಇರ್ತಾರೆ ಸಮಾಜದಲ್ಲೂ. ಹಾಗೆ ಚೆನ್ನಾಗಿ ಒಳ್ಳೆ ಕೆಲಸ ಮಾಡೋರು ಇರ್ತಾರೆ, ಒಳ್ಳೇದಾಗೋರು ಇರ್ತಾರೆ. ಅವ್ರನ್ನ ನಾವು ಅಪ್ರಿಸಿಯೇಷನ್ ಮಾಡ್ತೀವಿ. ಇವತ್ತೇನ್ ನಿಮ್ಗೆ ಕಂಡಂಗಿಲ್ಲ ಅಪ್ರಿಸಿಯೇಷನ್ ಮಾಡಿದ್ದೀವಿ. ಇನ್ನು ಕೆಲವು ಸಲ ಸ್ಟೇಷನ್ ಬಂದಾಗ್ಲೇ ಅವ್ರಿಗೆ ಅವ್ರ ಊರ್ಗೆ ಹೋದಾಗ್ಲೇ ನೀವು ಒಳ್ಳೆ ಕೆಲಸ ಮಾಡಿದಿರಿ, ನಿಮ್ಗೆ thanks ಅಂತೆಲ್ಲ ಹೇಳ್ಬರ್ತೀವಿ. ಇನ್ ಕೆಲವರು ಸಮಾಜದಲ್ಲಿ ಇಡೀ ಸಮಾಜನ ನೆಮ್ಮದಿಯಾಗಿಡೋದಕ್ಕೆ ಬಿಡ್ತಾ ಇರೋಲ್ಲ. ಕೆಲವರು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಆ ತಪ್ಪುಗಳಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಅಂತ ತಪ್ಪು ಮಾಡೋರ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಅಂತೆ ಪೊಲೀಸ್ ಇರೋದು. ಸೊ ನಾವು ತಪ್ಪು ಮಾಡೋರ್ಗಷ್ಟೇ ಪನಿಷ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ, ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ತೀವಿ. ಚೆನ್ನಾಗಿರೋಂಥವ್ರಿಗೆ, ನೊಂದಿರೋಂಥವ್ರಿಗೆ, ಒಳ್ಳೆಯವ್ರಿಗೆ ನಾವು ಸಹ ಸಹಕಾರ ಕೊಡ್ತೀವಿ. ನಿಮ್ಮ ಭಾವನೆಯಲ್ಲಿ ಫಿಲಿಮಲ್ಲಿ ಇದೆಯಲ್ಲ, ಆ ಕೆಟ್ಟ ಭಾವನೆಗಳನ್ನ ದಯವಿಟ್ಟು ಇಟ್ಕೋಬಾರ್ದು. ಸ್ಟೇಷನ್ ಇರೋರು ನಿಮ್ಮ ಹಾಗೆ ಮನುಷ್ಯರು, ಅಲ್ಲಿರೋ ಎಲ್ಲಾ ಪೊಲೀಸು ಮನುಷ್ಯರೇ. ಆದ್ರೆ ಪಬ್ಲಿಕ್ ಹೇಗೆ ಅಂದ್ರೆ, ಆ ಎಲ್ರಿಗೂ ಹೇಳ್ತಾ ಇರ್ತೀವಿ ನಾವು, ಅಪ್ಪ ತ್ರಿಬಲ್ ರೈಡಿಂಗ್ ಹೋಗ್ಬೇಡಿ, ಡಿ ಎಲ್ ಇಲ್ಲದೆ ಗಾಡಿ ಓಡಿಸ್ಬೇಡಿ, ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸ್ಬೇಡಿ ಅಂತ. ಕೇಳಲ್ಲ ಜನಗಳು. ಏನ್ ಮಾಡ್ಬೇಕು? ಸಮ್ ಲೆವೆಲ್ ಅವ್ರಿಗೆ ಪನಿಷ್ ಮಾಡ್ಬೇಕು. ಯಾರಿಗೋಸ್ಕರ ಅದನ್ನ ಮಾಡ್ಬೇಕು ಅಂತ ಹೇಳ್ತೀವಿ? ಹೆಲ್ಮೆಟ್ ನೀನ್ ಹಾಕೊಂಡು ಹೋಗದೆ ಇದ್ರೆ ಪೊಲೀಸ್ಗೇನೋ, ಆಕ್ಸಿಡೆಂಟ್ ಆದ್ರೆ ಏಟ್ ಆಗ.
ನಾವು ತಿಳ್ಕೊಂಡಿದ್ವಿ ಒಂದು. ಇನ್ನೊಂದು, ನಾವು ಪೊಲೀಸ್ ಸ್ಟೇಷನ್ ಅಂದ್ರೆ ನಮ್ಮಲ್ಲಿ ಏನೋ ಒಂದು ಭಯ ಅನ್ನೋದು ಇತ್ತು. ನೀವು ಸಾಮಾನ್ಯರಲ್ಲಿ ಸಾಮಾನ್ಯ.